ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪಾ ಅಂದ್ರೆ, ಹೌದು, ಮಾದೇವ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ಅವರು ಈ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಆಕ್ಟ್ ಮಾಡ್ತಿರುವಂಥದ್ದು. ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ಒಂಬತ್ತು ದಿನ ಕಳೆದಿದೆ. ಈ ಒಂಬತ್ತು ದಿನಗಳಲ್ಲಿ ನಮ್ಮ ಕನ್ನಡದ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಏನು ಅಂತ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನಿಮ್ಗೇನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋಂಥ ಕ್ಯೂರಿಯಾಸಿಟಿ ಇದ್ದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಎಲ್ಲ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಅದು ಮಾದೇವ ಸಿನಿಮಾ ಇಪ್ಪತ್ತ ನಾಲ್ಕನೇ ಸಿನಿಮಾ, ನಮ್ಮ ವಿನೋದ್ ಪ್ರಭಾಕರ್ ಅವರು ಹೀರೋ ಆಗಿ ಆಕ್ಟ್ ಮಾಡ್ತಿರುವಂಥದ್ದು. ಹಾಗೆ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಸೋನಲ್ ಮಂಟೇರ್ ಅವರು ಕಾಣಿಸ್ಕೊಂತಾ ಇದ್ದಾರೆ. ಹೀಗೆ ಈ ಒಂದು ಸಿನಿಮಾದಲ್ಲಿ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಅವೈಲೇಬಲ್ ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಶ್ರೀನಗರ್ ಕಿಟ್ಟಿ ಅವರು ಈ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಹಾಗೆ ಹಿರಿಯ ಕಲಾವಿದರಾಗಿರುವಂತಹ ಶ್ರುತಿ, ಮಾಲಾಶ್ರೀ, ಅಚ್ಯುತ್ ಕುಮಾರ್ ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂತದ್ದು. ಇದರ ಜೊತೆಗೆ ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂತದ್ದು ನವೀನ್ ರೆಡ್ಡಿ ಅಂತ. ಹಾಗೆ ಈ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿರುವಂತದ್ದು ಕೇಶವ್ ಆರ್ ದೇವಸಂದ್ರ ಅಂತ. ಸೊ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮ ವಿನೋದ್ ಪ್ರಭಾಕರ್ ಅವರ ಮಾದೇವ ಸಿನಿಮಾದ ನಂತರ ನೆಕ್ಸ್ಟ್ ಸಿನಿಮಾ ಯಾವುದು ಅನ್ನೋಂಥ ಮಾಹಿತಿನ ಈಗ ನಿಮಗೆ ತಿಳಿಸ್ತೀನಿ. ಸೊ ಮಿಸ್ ಮಾಡದೆ ಲೈಕ್ ಮಾಡಿ. ಹೌದು, ಮಾದೇವ ಸಿನಿಮಾ ಇಪ್ಪತ್ತ ನಾಲ್ಕನೇ ಸಿನಿಮಾ. ಇದಾದ ನಂತರ ಇಪ್ಪತ್ತೈದನೇ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ಅವರು ಮಾಡ್ತಿರುವಂಥ ಸಿನಿಮಾ ಯಾವ್ದಪ್ಪ ಅಂದ್ರೆ ಬಲರಾಮನ ದಿನಗಳು ಅಂತ. ಹೌದು, ಈಗಾಗಲೇ ಒಂದು ಸ್ಟೋರಿ ಎಲ್ಲ ಕೇಳ್ ಕೇಳಿಸ್ಕೊಂಡಿರುವಂಥದ್ದು ಮತ್ತೆ ಆ ಒಂದು ಸ್ಟೋರಿ ಮೇಲೆ ವರ್ಕ್ ಮಾಡ್ತಿರುವಂಥದ್ದಾಗಿ ಒಂದಷ್ಟು ಮಾಹಿತಿಗಳು ಕೂಡ ಇದೀಗ ಲಭ್ಯವಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಹೌದು, ನೆಕ್ಸ್ಟ್ ಸಿನಿಮಾದ ಮೇಲೆ ಇದೀಗ ನಮ್ಮ ವಿನೋದ್ ಪ್ರಭಾಕರ್ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಇದೀಗ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಈ ಒಂದು ಸಿನಿಮಾ ರಿಲೀಸ್ ಆಗಿ ಒಟ್ಟು ಒಂಬತ್ತು ದಿನ ಕಳೆದಿದೆ. ಜೂನ್ ಆರನೇ ತಾರೀಕು ಒಂದು ಈ ಒಂದು ಸಿನಿಮಾ ರಿಲೀಸ್ ಆಗಿರುವಂಥದ್ದು. ರಿಲೀಸ್ ಆದಾಗಿಂದ ಈ ಒಂದು ಸಿನಿಮಾ ತುಂಬಾ ಚೆನ್ನಾಗಿ ಕಲೆಕ್ಷನ್ ಕಾಣ್ತಿರುವಂಥದ್ದು. ಇದ್ರ ಸೊ ಈ ಒಂದು ಸಿನಿಮಾದ ಬಗ್ಗೆ ಅನೇಕ ಪಾಸಿಟಿವ್ ರಿವ್ಯೂ ಕೂಡ ಇದೆ. ಈ ಮೂವಿ ಚೆನ್ನಾಗಿದೆ ಅಂತ ಬೇರೆಗೂ ಕೂಡ ರೆಕಮೆಂಡ್ ಮಾಡಿದ್ದಿದೆ. ಪ್ರೇಕ್ಷಕರು ಈ ಒಂದು ಮೂವಿನ ಮನರಂಜನೆಯಿಂದ ನೋಡಿದ್ದು ಕೂಡ ಇದೆ. ಆಕ್ಷನ್ ಸೀಕ್ವೆನ್ಸ್ ತುಂಬಾ ಚೆನ್ನಾಗಿದೆ ಅಂತಾನು ಕೂಡ ಪಬ್ಲಿಕ್ ಟಾಕ್ಸ್ ಆಗಿರ್ಬೋದು, ಪಬ್ಲಿಕ್ ರಿವ್ಯೂ ಆಗಿರ್ಬೋದು, ಈ ಒಂದು ವಿಚಾರದ ಬಗ್ಗೆ ಗಂಭೀರವಾಗಿ ತಗೊಂಡು ಬೇರೆಯವ್ರಿಗೂ ಕೂಡ ಈ ಒಂದು ಸಿನಿಮಾನ ರೆಕಮೆಂಡ್ ಮಾಡ್ತಿರುವಂಥದ್ದು ಒಂದು ಒಳ್ಳೆ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಮಾದೇವ ಸಿನಿಮಾ ನಿನ್ನೆ ಒಂಬತ್ತನೇ ದಿನ, ನಿನ್ನೆ ಅಂದ್ರೆ ಈ ಒಂದು ಸಿನಿಮಾ ರಿಲೀಸ್ ಆಗಿ ಒಂಬತ್ತು ದಿನಗಳ ನಂತರ ನಿನ್ನೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ನೈಂಟಿ ಡೇ ಎಷ್ಟಪ್ಪ ಅಂದ್ರೆ ಮೂವತ್ತ ಲಕ್ಷ ಅಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾ ರಾಜ್ಯಾದ್ಯಂತ, ಕರ್ನಾಟಕದ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ಒಂಬತ್ತು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಎಷ್ಟಪ್ಪ ಅಂದ್ರೆ ಎರಡು ಕೋಟಿ ನಲವತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ two crores forty five lakhs ಅಷ್ಟು ಈ ಒಂದು ಸಿನಿಮಾನ ಕರ್ನಾಟಕದಲ್ಲಿ ನೈನ್ ಡೇಸ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಮತ್ತೆ ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಕಲೆಕ್ಷನ್ ಆಗ್ತಿರುವಂಥದ್ದು. ಹೆಂಗೆ ಅಂತ ಹೇಳಿದ್ರೆ ಈ ಒಂದು ಸಿನಿಮಾ ನಮ್ಮ ಕರ್ನಾಟಕ ಮತ್ತೆ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಮಾತ್ರ ರಿಲೀಸ್ ಆಗದೆ ಬೇರೆ ಸ್ಟೇಟ್ಸ್ಗಳಲ್ಲಿ ಕೆಲವು ಥಿಯೇಟರ್ಸ್ಗಳಲ್ಲಿ ಕೂಡ ಕೂಡ ಈ ಒಂದು ಸಿನಿಮಾ ಅವೈಲೇಬಲ್ ಇರುವಂಥದ್ದು. ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾ ನೋಡ್ತಿರುವಂಥ ಕಾರಣದಿಂದ ಅಲ್ಲೂ ಕೂಡ ಅದ್ಭುತವಾಗಿ ಕಲೆಕ್ಷನ್ ಆಗ್ತಿರುವಂಥದ್ದು. ಅದು ಥ್ರೂಔಟ್ ಇಂಡಿಯಾದಲ್ಲಿ ನೈನ್ ಡೇಸಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಎರಡು ಕೋಟಿ ಎಪ್ಪತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಅಂದರೆ two crore seventy five lakhs ಅಷ್ಟು ಇದೀಗ ನೈನ್ ಡೇಸಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ. ಸೊ ಒಂದು ಗಂಭೀರ ಆರೋಪ ವಿಚಾರಕ್ಕೆ ಬಂದರೆ, ಹೌದು, ಮಾದೇವ ಸಿನಿಮಾಗೆ ಸ್ವಲ್ಪ ಸ್ಕ್ರೀನ್ ಸ್ಕ್ರೀನ್ ಪ್ರೆಸೆನ್ಸ್ ಸಿಗ್ತದೆ ಅಂತ ಈಗ ಫಿಲ್ಮ್ ಚೇಂಬರ್ ಮೀಟಿಂಗ್ ಅಲ್ಲಿ ಬಂದಂತ ಮಾಹಿತಿ ಇದಾಗಿರುತ್ತೆ. ಸೊ ಕಾರಣ ಏನಪ್ಪಾ ಅಂದ್ರೆ ಒಂದು ಪ್ರೂಫ್ ಇದೆ, ವಿನೋದ್ ಪ್ರಭಾಕರೇ ಒಂದು ಫಿಲಂ ಚೇಂಬರ್ಗೆ ಹೋಗಿ ಮಾತನಾಡ್ತಿರುವಂಥದ್ದು, ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಕಲೆಕ್ಷನ್ ಆಗ್ತಾ ಇದೆ, ಸೊ ಈಗ ನೀವು ನಮ್ಮ ಸಿನಿಮಾನ ಥಿಯೇಟರ್ ಇಂದ ತೆಗೆದ್ರೆ ನಮಗೆ ತುಂಬಾ ದೊಡ್ಡ ಹೊಡೆತ ಬೀಳುತ್ತೆ ಅಂತಲೂ ಕೂಡ ಅಂಗಾಚಿ ಕೇಳಿರುವಂಥದ್ದು ನಮ್ಮ ವಿನೋದ್ ಪ್ರಭಾಕರ್ ಅವರು. ಸೊ ಅವ್ರಿಗೋಸ್ಕರ ಧ್ವನಿಯಾಗಿ ವಿನೋದ್ ರಾಜ್ ಅವರು ಕೂಡ ಧ್ವನಿನೇ ಎತ್ತಿರು ಎತ್ತುತ್ತಿರುವಂಥದ್ದು ಏನಪ್ಪಾ ಅಂದ್ರೆ, ಈ ಒಂದು ಸಿನಿಮಾ ತುಂಬಾ ಚೆನ್ನಾಗಿದೆ, ಸೊ ನೀವೇ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಿನಿಮಾನ ಥಿಯೇಟರ್ ಇಂದ ತೆಗೆದ್ರೆ ತುಂಬಾ ದೊಡ್ಡ ಲಾಸ್ ಆಗುತ್ತೆ. ಯಾರಿಗೊತ್ತು ಆ ಯಾವ ರೀತಿ ನಮ್ಮ Kantara chapter two cinema low budget ಅಲ್ಲಿ ಮಾಡಿದಂಥ ಸಿನಿಮಾ ಯಾವ ರೀತಿ ವರ್ಲ್ಡ್ ವೈಡ್ ಜನ ಪ್ರತಿಕ್ರಿಯೆ ಸಿಕ್ತು, ಸೊ ಆ ರೀತಿ ಒಂದು ಸಿನಿಮಾಗೂ ಕೂಡ ಆಗ್ಬೋದು. ಸೊ ಒಳ್ಳೆ ಒಂದು ಆಪರ್ಚುನಿಟೀಸ್ ಆಪರ್ಚುನಿಟೀಸ್ನ ನೀವು ದೂರ ಮಾಡ್ತಿದ್ದೀರಾ. ಸೊ ಆದಷ್ಟು ಇದನ್ನ ಅರ್ಥ ಮಾಡಿಕೊಂಡು ನಮ್ಮ ಕನ್ನಡ ಲ್ಯಾಂಗ್ವೇಜ್ಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡಿ. ಯಾಕಂದ್ರೆ ಈ ಒಂದು ಸಿನಿಮಾ ಅಂದ್ರೆ ಮಾದೇವ ಸಿನಿಮಾನ ಥಿಯೇಟರ್ ಇಂದ ತೆಗೆದಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಾಗಲೇ ಅನೇಕ ಸಿನಿಮಾಗಳು ಕೂಡ ಜೂನ್ ತಿಂಗಳಲ್ಲಿ ರಿಲೀಸ್ ಆಗಿರುವಂತದ್ದು. ಆ ಒಂದು ಸಿನಿಮಾಗಳನ್ನ ಥಿಯೇಟರ್ ಅಲ್ಲಿ ಹಾಕ್ಬೇಕು ಅಂದ್ರೆ ಥಿಯೇಟರ್ ಪ್ರೆಸೆನ್ಸ್ ಬೇಕಾಗಿರುತ್ತೆ, ಮತ್ತೆ ಥಿಯೇಟರ್ ಸ್ಕ್ರೀನ್ಸ್ಗಳು ಬೇಕಾಗಿರುತ್ತಲ್ಲ. ಸೊ ಈ ಒಂದು ಥಿಯೇಟರ್ಸ್ಗಳು ಕಡಿಮೆ ಬೀಳ್ತಿರುವಂತ ಕಾರಣದಿಂದ ನಮ್ಮ ಮಾದೇವ ಸಿನಿಮಾಗೂ ಕೂಡ ಹೇಟ್ ಬೀಳ್ತಾ ಇದೆ. ಅದರ ಹೊರತಾಗಿ ಇನ್ನ ಕನ್ನಡ ಬೇಜಾನ್ ಭಾಷೆಗಳಲ್ಲೂ ಅಂದ್ರೆ ನಮ್ಮ ಕನ್ನಡದಲ್ಲೇ ಬೇಜಾನ್ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಿದೆ, ಅದಕ್ಕೂ ಕೂಡ ಹೊಡೆತ ಬೀಳ್ತಾ ಇದೆ. ನಮ್ಮ ಕನ್ನಡದಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಡಿ ಕನ್ನಡ ಸಿನಿಮಾಗಳಿಗೆ ಅಂತಾನೂ ಕೂಡ ವಿನೋದ್ ರಾಜ್ ಆಗಿರ್ಬೋದು ಮತ್ತೆ ವಿನೋದ್ ಪ್ರಭಾಕರ್ ಆಗಿರ್ಬೋದು. ಸೊ ಈ ಒಂದು ವಿಚಾರದ ಬಗ್ಗೆ ಗಂಭೀರವಾಗಿ ಇದೀಗ ಮಾತನಾಡಿರುವಂಥದ್ದು. ಸೊ ಇದನ್ನು ಕೂಡ ಅರ್ಥ ಮಾಡಿಕೊಂಡು ಫಿಲ್ಮ್ ಅಂದ್ರೆ K F I Kannada film industry ಅವರು ಏನು ಪ್ರತಿಕ್ರಿಯೆ ತಗೊಂತಾರೋ ಗೊತ್ತಿಲ್ಲ. ಸೊ ನನಗನ್ಸೋ ಮಟ್ಟಿಗೆ ಈ ಒಂದು ಸಿನಿಮಾ ಇನ್ನೂ ಕೂಡ ಥಿಯೇಟರ್ಸ್ಲಿ ಲಭ್ಯವಿರುತ್ತೆ. ಅದೇ ಹೇಳ್ದಾಗೆ ಇಂಗ್ಲೀಷ್ ಸಿನಿಮಾ ಆಗಿರ್ಬೋದು, ತೆಲುಗು, ತಮಿಳ್, ಇನ್ನಿತರ ಅನೇಕ ಸಿನಿಮಾಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಥಿಯೇಟರ್ಗಳನ್ನ ಕೊಂಡ್ಕೊತಾ ಇದೆ. ಅದು ಕಡಿಮೆ ಆಗಲಿ ಅನ್ನೋಂಥ ವಿಚಾರದ ಬಗ್ಗೆ ಇದೀಗ ನಮ್ಮ ವಿನೋದ್ ಪ್ರಭಾಕರ್ ಅವರು ಮೀಟಿಂಗ್ನ ನಡೆಸಿರುವಂಥದ್ದು. ಅದರಲ್ಲೂ ಕೂಡ ನನ್ನ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಇವಾಗ ನೀವು ತೆಗೆದ್ರೆ ನಮಗೆ ಪೆಟ್ಟು ಬೀಳುತ್ತೆ ಅಂತಲೂ ಕೂಡ ಕೇಳ್ಕೊಂಡಿರುವಂಥದ್ದು. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಸೊ ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. I hope ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ. ಮತ್ತೆ ಕಲೆಕ್ಷನ್ ವಿಚಾರ ಬಗ್ಗೆ ತಿಳ್ಕೋಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.